ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ತಾಯಿ ಬಗ್ಗೆ ಬರೆದಂಥ ಪುಟ್ಟ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್
ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ಹೊಸ ಹೊಸ ವಿಡಿಯೋಗಳಿಗೆ ಪ್ರೋತ್ಸಾಹಿಸಿ, ಹಾಗೆ ಕಮೆಂಟ್ ಮೂಲಕ ಹೊಸ ಹೊಸ ವಿಡಿಯೋಗಳು ಬೇಕಿದ್ದಲ್ಲಿ ತಿಳಿಸಿ ಅಂತ ಹೇಳ್ತಾ ತಾಯಿ ಬಗ್ಗೆ ಪ್ರಬಂಧ ವಿಡಿಯೋ ನೋಡೋಣ ಬನ್ನಿ. ನನ್ನ ತಾಯಿ ಹೆಸರು ಕಮಲ. ನನ್ನ ತಾಯಿ ನನಗೆ ಈ ದೇವರು ಕೊಟ್ಟ ಅತ್ಯುತ್ತಮ ಕೊಡುಗೆ. ನನ್ನ ತಾಯಿ ನನ್ನ ಜೀವ, ನನ್ನ ಪ್ರಾಣ, ನನ್ನ ಉಸಿರು, ನನ್ನ ಬದುಕು. ನನ್ನ ಜೀವನದಲ್ಲಿ ನನಗೆ ನನ್ನ ತಾಯಿಯೇ ಮೊದಲ ವ್ಯಕ್ತಿ. ನನ್ನ ತಾಯಿ ತುಂಬ ಬುದ್ಧಿವಂತಳು. ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸುವುದರಲ್ಲಿ ಅವಳು ಯಾವಾಗಲೂ ನಿರತಳಾಗಿದ್ದಳು. ಈ ಪ್ರಪಂಚದಲ್ಲಿ ನನಗೆ ನನ್ನ ತಾಯಿ ಅತ್ಯಂತ ಪ್ರಮುಖ ವ್ಯಕ್ತಿ. ಅವಳು ನಮ್ಮನ್ನು ಎಲ್ಲರಿಗಿಂತ ಹೆಚ್ಚು ಪ್ರೀತಿಸುತ್ತಾಳೆ. ನಾವೆಲ್ಲರೂ ಸಹ ನಮ್ಮ ತಾಯಿಯನ್ನು ಪ್ರೀತಿಸಬೇಕು ಮತ್ತು ಗೌರವಿಸಬೇಕು. ನಮ್ಮ ತಾಯಿ ನಮಗಾಗಿ ಅನೇಕ ಕೆಲಸಗಳನ್ನು ಮಾಡುತ್ತಾರೆ. ನನ್ನ ತಾಯಿ ನನಗೆ ಮೊದಲ ಶಿಕ್ಷಕಿ ಮತ್ತು ನನ್ನ ಜೀವನದ ಒಂದು ಅಂಗ. ನನ್ನ ತಾಯಿ ಮತ್ತು ನನ್ನ ಜೀವನದಲ್ಲಿ ಹಾಗೂ ಈ ಪ್ರಪಂಚದಲ್ಲಿ ನನ್ನ ತಾಯಿಯೇ ನನಗೆ ಮೊದಲು. ನಿಮಗೂ ಕೂಡ ತಾಯಿಯ ಬಗ್ಗೆ ಈ ಪುಟ್ಟ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.